ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಳ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಸಂಜೆ ಆಗಿದೆ, evening vlog ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ ಸ್ನೇಹಿತರೆ. ಆದರೆ ಒಂದು ಕಪ್ಪಲ್ಲಿ ನಾನು ಕೊತ್ತಂಬರಿ ಬೀಜ ಹಾಕಿಟ್ಟಿದ್ದೆ, ಎಲ್ಲ ಚೆಲ್ಬಿಡ್ತು. ಇನ್ನೇನು ಅಡುಗೆ ಸ್ಟಾರ್ಟ್ ಮಾಡಬೇಕಿತ್ತು, ಅಷ್ಟರಲ್ಲಿ ಈ ಥರ ಆಯಿತು. ಸೊ ಇದನ್ನೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಡಲೆ ನೆನೆ ಹಾಕಿದ್ದೆ ನಾ ಇವತ್ತಿಗೆ ಅಂತೇಳಿ ನೆನೆ ಹಾಕಿದ್ದೆ. ಬಟ್ ಇವತ್ತು ಬೇರೆ ಪ್ಲ್ಯಾನ್ ಆಯಿತು, ಹಾಗಾಗಿ ನಾಳೆಗೆ ಒಂದು ಸ್ವಲ್ಪ ಮೊಳಕೆ ಬರ್ತದಲ್ವ, ಚೆನ್ನಾಗಿರ್ತದೆ ಅಂತ ಹೇಳಿಬಿಟ್ಟು ಅದನ್ನು ಎತ್ತಿಟ್ಬಿಟ್ಟೆ. ಬೇರೆ ಅಡುಗೆ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಮುಂಚೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೇನೆ. ಇದನ್ನು ಬೀಜ ಹಾಕೋಣ ಅಂದ್ಕೊಂಡೆ, ಬಟ್ ಅದು ಬರಲ್ಲ, ಯಾಕಂದರೆ ಇದು ತುಂಬ ದಿನ ಆಯಿತು, ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ನಾನು ಬಾಕ್ಸಿಂದ ತೆಗೆದು ಒಂದು ಗ್ಲಾಸಲ್ಲಿ ಹಾಕಿಬಿಟ್ಟಿದ್ದೆ. ಬಟ್ ಅರ್ಜೆಂಟಾಗಿ ಏನಾದರೂ ಕೆಲಸ ಮಾಡುವಾಗ ಇದೇ ಥರ ಆಗ್ತದೆ. ನಾನು ನಿಧಾನ ಆಗಿ ಕೂಲಾಗಿ ಯಾವಾಗ ಕೆಲಸ ಮಾಡ್ತೇನೆ ಆವಾಗ ನೀಟಾಗಿ ಆಗ್ತದೆ. ಯಾವುದಾದ್ರೂ ಕೆಲಸ ಅರ್ಜೆಂಟಲ್ಲಿ ಮಾಡಿದರೆ ಇದೇ ಥರ ಆಗ್ತದೆ. ಯಾವುದೇ ಕೆಲಸ ಆದರೂ ಸರಿ, ನಾನು ಅರ್ಜೆಂಟಲ್ಲಿ ಕೆಲಸ ಮಾಡಲಿಕ್ಕೆ ಬರಲ್ಲ ನನಗೆ. ಅರ್ಜೆಂಟಾಗಿ ಮಾಡಿದರೆ ಅದು ಇನ್ನೇನೋ ಆಗಿಬಿಡ್ತದೆ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಮೊದಲಿಗೆ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೇನೆ. ನನಗೆ ಚಪಾತಿ ತಿನ್ನೋದು ಎಷ್ಟು ಕಷ್ಟನೋ ಚಪಾತಿ ಮಾಡೋದು ಕೂಡ ಅಷ್ಟೇ ಕಷ್ಟ. ನನಗೆ ಇಷ್ಟವಾದ ಕೆಲಸ ಅಲ್ಲ ಚಪಾತಿ ಮಾಡೋದು, ಅಥವಾ ಚಪಾತಿ ತಿನ್ನೋದು ಕೂಡ ಅಷ್ಟೇ ನನಗೆ ಇಷ್ಟ ಅಲ್ಲ. ಬಟ್ ನಮ್ಮ ಮನೆಯವರಿಗೆಲ್ಲ ಚಪಾತಿ ಇಷ್ಟ. ಸೊ ನಾನಿವತ್ತು ರಾತ್ರಿಗೆ ಚಪಾತಿ ಹಾಗೆ paneer ಮತ್ತು ಬಟಾಣಿ ಹಾಕಿ ಒಂದು ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೇನೆ. ಸೊ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೇನೆ. ಇದು ಕಲ್ಸಕ್ಕಂತಲೇ ಒಂದು ಏನು ಹ್ಯಾಂಡಲ್ಲಿ ಈ ಥರ ತಿರುಗಿಸ್ತಾರಲ್ವ, ಅದೇನು ಕೈಗೇನು ಅಂಟ್ಕೊಳ್ಳಲ್ಲ, ಅದನ್ನು ತಗೊಂಬಂದಿದ್ದೆ. ಬಟ್ ದಿನ ಅದನ್ನು ತೆಗೆಯೋದು, ತೊಳೆಯೋದು, ಅದು ಪಾರ್ಟ್ ಬೈ ಪಾರ್ಟ್ ತೊಳೆಯೋದು ಅದೆಲ್ಲ ಕಷ್ಟ ಅನ್ನಿಸ್ತು. ಅದಕ್ಕಿಂತ ಇದೇ ಪರವಾಗಿಲ್ಲ ಅಂತ ಹೇಳಿ ಮತ್ತು ಇದನ್ನೇ ಯೂಸ್ ಮಾಡ್ತಿದ್ದೇನೆ. ಹಾಗೆ ಸ್ನೇಹಿತರೆ, ನನಗೊಂದೊಂದು ಸಲ ಅನಿಸೋದು, ನಮ್ಗೆ ಯಾರಾದರೂ ಏನಾದರೂ ಹೇಳಿದರೆ ಅವರಿಗೆ ಮುಖಕ್ಕೆ ಹೊಡೆದಾಗೆ ಏನು ಹೇಳಲಿಕ್ಕಿರ್ತದೋ ಅದನ್ನು ಡೈರೆಕ್ಟಾಗಿ ಹೇಳಬೇಕು ಅಂತ ಅನಿಸೋದು. ಬಟ್ ಏನು ಮಾಡೋದು, ಕೆಲವೊಂದು ಸಲ ಹೇಳೋಕ್ಕೇ ಆಗಲ್ಲ. ಆ್ಯಂಡ್ ಮನೆಗೆ ವಾಪಸ್ ಬರ್ತೇನಲ್ವ ನಾನು ಮತ್ತೆ, ಅಥವಾ ಅವರು ಹೋದ್ಮೇಲೆ ನಾನು ಒಬ್ಬಳೇ ಇರ್ತೇನಲ್ವ, ಆವಾಗ ನಾನು ಅಂದ್ಕೊಳ್ತೇನೆ, ಛೇ ಈಗ ಹೇಳಬೇಕಿತ್ತು, ನಾನು ಹೀಗೆ ಹೇಳಬೇಕಿತ್ತು ಅಂತ ಹೇಳಿಬಿಟ್ಟು. ಅದು ಪ್ರತಿ ಸಲನೂ ಅದೇ ಥರ ಆಗ್ತದೆ. ಬಟ್ ನಾನಂತೂ ಅವರಿಗೆ ಎದುರಿಗೆ ಅಂತೂ ಏನೂ ಹೇಳಲ್ಲ. ನೀವು ಯಾರಾದರೂ ಹೀಗೆ ಇದ್ದರೆ ಹೇಳಿಬಿಡಿ ನನಗೆ, ನನ್ನ ಥರನೇ ಅಂತ ಹೇಳಿ.
ಹಾಗೆ ಚಪಾತಿ ಹಿಟ್ಟು ಕಲಸಿದಾದ ನಂತರ ಇವಾಗ ಗ್ರೇವಿ ರೆಡಿ ಮಾಡ್ತಿದ್ದೇನೆ. ಯೂಟ್ಯೂಬ್ ನೋಡ್ಕೊಂಡು ಮಾಡಿದ್ದು ಸ್ನೇಹಿತರೆ, ಬಟ್ ತುಂಬಾ ಚೆನ್ನಾಗಾಗಿತ್ತು. ನಿಮಗೂ ಬೇಕಿದ್ದರೆ ರೆಸಿಪಿ ಹೇಳಿ, ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ತೇನೆ, ನೋಡ್ಕೊಳ್ಳಿ.
ಇದು ಫ್ರೋಝನ್ ಗ್ರೀನ್ ಪೀಸ್ ಸ್ನೇಹಿತರೆ, ಅಂದರೆ ಹಸಿ ಬಟಾಣಿ ಕಾಳು. ತುಂಬಾ ಚೆನ್ನಾಗಿರ್ತದೆ. ನಾವೇನು ಈ ಅಂಗಡಿಯಿಂದ ತಂದು ಅದನ್ನು ನೀರಲ್ಲಿ ಹಾಕಿ ಆನಂತರ ಮಾಡೋದಕ್ಕಿಂತ ಇದು ತುಂಬ ಚೆನ್ನಾಗಿರ್ತದೆ. ಅಂದರೆ ಏನಂದರೆ ಇದು ಬೇಗನೆ ಬೆಂದೋಗ್ತದೆ. ಹಾಗೆ ನಮಗೆ ಏನು ಫ್ರೆಶ್ಶಾಗಿ ಹಸಿ ಕಾಳು ಸಿಗ್ತದಲ್ವ ಬಟಾಣಿ, ಅದೇ ಥರ ಇರ್ತದೆ. ಸೊ ನೋಡಿ, ನಂದು ಗ್ರೇವಿ ರೆಡಿಯಾಗಿದೆ, ಸಖತ್ತಾಗಿತ್ತು.
ಏನದು ಬಟಾಣಿ ಮತ್ತು ನಾನು paneer ಹಾಕಿದ್ದೆ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಬಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು, ಟೈಮ್ ಹಿಡಿತದೆ. ಬಟ್ ಏನಿವೆ ಚೆನ್ನಾಗಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗಳಿಗೆ ತುಂಬಾ ಇಷ್ಟ ಆಯಿತು. ಸೇಮ್ ಹೋಟ್ಲು ಸ್ಟೈಲೇ ಇದೆ ಮಮ್ಮ ಅಂತ ಹೇಳಿ ತಿಂದಳು. ಅವಳು ಹೇಳುವಾಗ ನನಗೂ ಖುಷಿ ಆಗ್ತದೆ. ಗ್ರೇವಿ ಯೂಟ್ಯೂಬ್ ನೋಡಿ ಮಾಡಿದ್ದು ಸಾಲದು ಅಂತ ಹೇಳಿ ಇನ್ನೊಂದು ಪ್ರಯೋಗ ಮಾಡಿದ್ದೇನೆ ಸ್ನೇಹಿತರೆ. ಇದು ಬನಾನಾ cake. ಬಟ್ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು 3-4 ದಿನದಿಂದ ಅಂದ್ಕೊಳ್ತಾ ಇದ್ದೆ, ಬಾಳೆಹಣ್ಣು ಉಳಿದಿದೆ, ಅದನ್ನು ಯಾರು ತಿನ್ನಲ್ಲ, ತಿನ್ನೋರಿಲ್ಲ, ಏನು ಮಾಡೋದು ಏನು ಮಾಡೋದು, ಸುಮ್ಮನೆ ಬಿಸಾಕೋದಲ್ಲ ಅಂತ ಹೇಳಿ. ಬಟ್ ಈ ಥರ cake ಮಾಡಿದೆ, ತುಂಬಾ ಚೆನ್ನಾಗಾಗಿತ್ತು, ಸಖತ್ತಾಗಿತ್ತು ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಇಷ್ಟೆಲ್ಲ ಮಾಡುವಾಗ ನೋಡಿ ಕಿಚನ್ ಮಾತ್ರ ಈ ಥರ ಆಗಿರ್ತದೆ. ಇಲ್ಲಿ ಗ್ರೇವಿ ಮಾಡಿದ್ದಾಗಿದೆ. cake ಕೂಡ, cake ತಣ್ಣಗಾಗಬೇಕು, cake ಮಾಡಿ ಇಟ್ಟಾಯಿತು. ನಾನು ಇದರಲ್ಲೇ cake ಮಾಡಿದ್ದು ನೋಡಿ, ಓವನ್ ಏನಲ್ಲ. ಸೊ ಎಲ್ಲ ಕೇಕೆಲ್ಲ ಮಾಡಿ ಆಯಿತು. ತಣ್ಣಗಾದ ನಂತರ ಈ ಥರ ಮಗ್ಚಿ ಹಾಕಿ ಕಟ್ ಮಾಡಿ ಮಕ್ಳಿಗೆ ಕೊಟ್ಟಾಯಿತು ಸ್ನೇಹಿತರೆ. ಅವ್ರು ತಿಂದು ಅವರ ಫೀಡ್ಬ್ಯಾಕ್ ಹೇಳ್ತಾರಲ್ಲ, ವಾವ್ ಸೂಪರ್ ಮಮ್ಮ, ಹಾಗೆ ಹೀಗೆ ಅಂತ ಹೇಳುವಾಗ ನನಗೆ ಭಾರೀ ಖುಷಿ ಆಗ್ತದೆ. ಅವ್ರು ಹೇಳೋ ಮುಂಚೆ ನಾನೇ ಕೇಳ್ತೇನೆ ಸ್ನೇಹಿತರೆ, ಹೇಗುಂಟು ಹೇಗುಂಟು ಅಂತ ಹೇಳಿಬಿಟ್ಟು. ಸೊ cake ತಿಂದಾಯಿತು, ಇಷ್ಟು ಉಳಿದಿದೆ, ಇದು ಹಸ್ಬೆಂಡಿಗೆ ಇಟ್ಟೆ. ನಂತರ ಕಿಚನ್ ಕೆಲಸ ಮುಗಿಬೇಕಲ್ವ, ಅದನ್ನು ನೋಡೋಕ್ಕಾಗ್ತಾ ಇರಲಿಲ್ಲ. ಸೊ ಎಲ್ಲ ಮುಗಿಸಿ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು ಸ್ನೇಹಿತರೆ. ಇಷ್ಟು ನೋಡಿ ಇಷ್ಟಾಯಿತು. ಇಷ್ಟೆಲ್ಲ ಆಗಬೇಕಿದ್ರು ನನಗೂ ಏನಾದರೂ ಮೋಟಿವೇಶನ್ ಬೇಕಲ್ಲ, ಅದಕ್ಕೆ ಇದನ್ನು ಹಾಕ್ಕೊಂಡು ಇದರಲ್ಲಿ ಯಾವುದಾದ್ರೂ ಒಂದು ಹಳೆ ಹಳೇ ಕನ್ನಡ ಸಾಂಗ್ಸ್ ಬರ್ತಾ ಇರ್ತದೆ, ಅಂದರೆ ನನ್ನದೇ ಸೆಲೆಕ್ಷನ್ನು, ಅಥವಾ ಮೊಬೈಲಲ್ಲಿ ಹಾಕ್ತೇನೆ. ನಾನು ವೀಡಿಯೋ ಮಾಡಬೇಕಿದ್ರೆ ಮಾತ್ರ ಯಾವುದಾದ್ರೂ ಪೆನ್ ಡ್ರೈವ್ ಹಾಕಿಬಿಟ್ಟು ಸಾಂಗ್ ಹಾಕ್ತಾ ಇರ್ತೇನೆ. ಸೊ ಸಾಂಗ್ ಕೇಳ್ಕೊಂಡು ಕೆಲಸ ಮಾಡಿದರೆ ಬೇಗ ಬೇಗ ಆಗ್ತದೆ. ಇನ್ನು ರಾತ್ರಿ ಕೆಲಸ ಎಲ್ಲ ಮುಗ್ದಿದೆ ಸ್ನೇಹಿತರೆ. ಇಷ್ಟೆಲ್ಲ ಕಿಚನ್ ಕೆಲಸ ಮಾಡಿ ಬಂದು ನಾನು ಸೋಫಾದಲ್ಲಿ ಒಂದು ಗ್ಲಾಸ್ ನೀರು ಇಟ್ಕೊಂಡು ಕೂತ್ಕೊಂಡ್ರೆ ಅರ್ಧ ಗಂಟೆ ಎದ್ದೇಳಲ್ಲ, ಸುಸ್ತಾಗಿರ್ತದೆ, ಕೂತ್ಕೊಂಡಿರ್ತೇನೆ. ಜೊತೆಗೆ ನನ್ನ ಮಗ ಇವತ್ತು ಸ್ಕೂಲಲ್ಲಿ ಕ್ಲೇಯಲ್ಲಿ ಬ್ಯಾಂಗಲೆಲ್ಲ ಮಾಡಲಿಕ್ಕೆ ಹೇಳ್ಕೊಟ್ಟಿದ್ದಾರಂತೆ. ಹಾಗೆ ಮನೆಯಲ್ಲಿದ್ದ ಕ್ಲೇಯಲ್ಲಿ ಇವಾಗ ಬ್ಯಾಂಗಲ್ ಮಾಡ್ತಾ ಇದ್ದಾನೆ. ಬಟ್ ಆ ಕ್ಲೇ ಎಷ್ಟು ದಿನದಿಂದ ಯೂಸ್ ಮಾಡ್ತಿದ್ದಾನೆ, ಅದು ಗಟ್ಟಿ ಆಗಿಬಿಟ್ಟಿದೆ. ಅಂದರೆ ಓಪನ್ ಆಗಿಟ್ಟರೆ ಅದು ಸ್ವಲ್ಪ ಗಟ್ಟಿ ಆಗ್ತದಲ್ವ, ಹಾಗಾಗಿ ಹೇಗೋ ಕಷ್ಟಪಟ್ಟು ಅದನ್ನು ಒಂದು ಶೇಪಿಗೆ ತರ್ತಾ ಇದ್ದಾನೆ. ಏನೋ ಭಾರೀ ದೊಡ್ಡ ಕೆಲಸ ಮಾಡೋ ಥರ ಅವನ ಫೀಲಿಂಗು. ಬಟ್ ನನಗೂ ಅವ್ನು ಮಾಡೋದು ನೋಡಲಿಕ್ಕೆ ಖುಷಿ ಆಗ್ತದೆ. ಸ್ಕೂಲಿಗೆ ಹೋಗಿ ಅಟ್ಲೀಸ್ಟ್ ಇದನ್ನಾದರೂ ಕಲಿತಾ ಇದ್ದಾನಲ್ಲ ಅಂತೇಳಿ ಅಷ್ಟೇ ಸಮಾಧಾನ ಸ್ನೇಹಿತರೆ. ಇವಾಗ ಪ್ರೀ KG ಆಗಿರೋದ್ರಿಂದ ಏನೂ ಇಲ್ಲ, ಬರೇ ಕ್ಲೇಯಲ್ಲಿ ಆಟ ಆಡೋದು ಅಥವಾ ಅಲ್ಲಿ ಹೋಗಿ ಏನಾದರೂ ಅಂದರೆ ಕಿಂಡರ್ ಗಾರ್ಡನಲ್ಲಿ ಆಟ ಆಡೋದು ಅಂಥದ್ದೇ ಹೇಳ್ಕೊಡ್ತಾರೆ, ಇಲ್ಲ ಸಾಂಗು ಡ್ಯಾನ್ಸ್ ಅಂಥದ್ದೆಲ್ಲ. ಸೊ ಅವನಿಗೂ ಖುಷಿ ಆಗ್ತದೆ. ಇಷ್ಟೆಲ್ಲ ಹೇಳ್ಕೊಟ್ರು ಅವನಿಗೆ ಸ್ಕೂಲ್ಗೆ ಹೋಗೋಕ್ಕೆ ಒಂದೊಂದು ಸಲ ಮನಸ್ಸಿರಲ್ಲ, ಬೇಡ ನಾನು ಹೋಗಲ್ಲ, ಇವತ್ತು ರಜೆ ಮಾಡ್ತೇನೆ ನಾಳೆ ರಜೆ ಮಾಡ್ತೇನೆ ಅಂತಿರ್ತಾನೆ. ಸೊ ನೋಡಿ ಬ್ಯಾಂಗಲ್ ರೆಡಿ ಆಯಿತು.
ಇದೊಂದೆಲ್ಲ ಎರಡು ಕೈಗೂ ಮಾಡಿದ್ದಾನೆ. ಅವನದೇ ಖುಷಿ, ಓ ನಾನು ಮಾಮಗೆ ಬಳೆ ಮಾಡಿಕೊಟ್ಟೆ ಅಂತ ಹೇಳಿಬಿಟ್ಟು. ನನಗೂ ಭಾರಿ ಖುಷಿ, ಮಗ ಕೈಗೆ ಬಳೆ ಹಾಕ್ಬಿಟ್ಟ ಅಂತ ಹೇಳಿ. ಹಾಗೆ ಅದನ್ನೊಂಚೂರು ವೀಡಿಯೋ ಮಾಡಿ ಬಳೆ ಹಾಕಿದ ನಂತರ ಎರಡು ಕೈದು ನಾನೇ ಫೋಟೋ ತೆಗೆಸ್ಕೊಂಡು, ಏನು ಚಿನ್ನದ ಬಳೆ ರೇಂಜಿಗೆ ಫೋಟೋ ತೆಗೆಸ್ಕೊಂಡಿದ್ದಾಯಿತು ಸ್ನೇಹಿತರೆ. ಜೊತೆಗೆ ನಮ್ಮ ಚಬ್ಬಿ ಮರಿ ಹಾಕಿತ್ತು, ಮುಂದ್ಗಡೆ ಒಂದು ಗುಂಡಿಗೆ ಹೋಗಿ ಅಲ್ಲಿ ಮರಿ ಹಾಕಿತ್ತು. ಅದನ್ನು ತೆಗೆಯೋ ಧೈರ್ಯ ನನಗಿಲ್ಲ, ನನ್ನ ಮಗನಿಗಿದೆ. ಹಾಗಾಗಿ ಚಬ್ಬಿನ ಫಸ್ಟ್ ನಾನು ತೆಗೆದೆ, ನಂತರ ಮರಿನೆಲ್ಲ ಅವನು ತೆಗೆದು ತಂದು ಇಡ್ತಾ ಇದ್ದಾನೆ. ಅವನಿಗೆ ಅದರಲ್ಲೆಲ್ಲ ತುಂಬ ಇಂಟ್ರೆಸ್ಟು, ಅಂದರೆ ಹಕ್ಕಿ, ನಾಯಿ, ಇಂಥದ್ದು ಬೆಕ್ಕು ಎಲ್ಲವೂ ತುಂಬ ಇಂಟ್ರೆಸ್ಟು, ತುಂಬ ಇಷ್ಟ ಅವನಿಗೆ. ಸೊ ಅವನೇ ಇದನ್ನೆಲ್ಲ ಮಾಡ್ತಾ ಇದ್ದಾನೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದೊಂದು ಪುಟ್ಟ vlog. ಈ vlog ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಿರ ವಿಡಿಯೋ ಮಾಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.
ಚಬಿ ಚಬಿ
ಚಬ್ಬಿ
ಇನ್ನೊಂದುಂಟು.
ನಾಕೇನಾ? ಇರು ಚಬ್ಬಿ ಚಬ್ಬಿ ಆಯ್ತಾ?
Cutie pie, cutie pie. ಇದು ಇದು ಕ್ಯೂಟಿ.
ಚಬಿ, ಇಂದಾ. ಚಬ್ಬಿ ಇಂದ.
ಇದು.